ಈಗ ನಮ್ಮ ಪೇಷಂಟು ರಾಜಾ ಸಾಬ್ ಯಾನೆ ರಾಜು ತಾಳಿಕೋಟೆ ಅವರು, ಮುಂಚೆ ಅವರಿಗೆ sugar, B P, cholesterol problem ಮತ್ತು ಬ್ರೈನಲ್ಲಿ ಒಂದು ಸ್ಟ್ರೋಕ್ ಪ್ರಾಬ್ಲಮ್ ಕೂಡ ಇತ್ತು. ಅವರಿಗೆ ನಿನ್ನೆ ರಾತ್ರಿ ಹೆಚ್ಚು ಕಡಿಮೆ ಎರಡೂವರೆ ಗಂಟೆಗೆ ಹತ್ರ ನಮ್ಮ ಹಾಸ್ಪಿಟ್ಲಿಗೆ ಬಂದಿದ್ದಾರೆ. ದೊಡ್ಡ heart attack, massive heart attack massive heart attack ಆಗಿ ಹಾರ್ಟ್ ತುಂಬ ವೀಕ್ ಆಯಿತು. ಮತ್ತು ಎಮರ್ಜೆನ್ಸಿ, ಮತ್ತು ನಾವು ರಾತ್ರಿ ಮೂರು ಗಂಟೆನೇ ನಾವು ಎಮರ್ಜೆನ್ಸಿ ಆ್ಯಂಜಿಯೋಪ್ಲಾಸ್ಟಿ ಮಾಡಿ ಸ್ಟೆಂಟ್ ಹಾಕಿ ಬಚಾವ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದೇವೆ. ಹಾರ್ಟ್ ತುಂಬ ವೀಕ್ ಇರೋದ್ರಿಂದ ನಾವೊಂದು ಇಂಟ್ರಾ ಅಯೋರ್ಟಿಕ್ ಬಲೂನ್ ಪಂಪ್ ಕೂಡ ಹಾಕಿದ್ದೇವೆ ಹಾರ್ಟಿಗೆ ಸಪೋರ್ಟ್ ಕೊಡಲಿಕ್ಕೆ. ಅವರಿಗೆ ಹಾರ್ಟ್ ವೀಕಾಗಿ ಶ್ವಾಸಕೋಶದಲ್ಲಿ ನೀರು ಬಂದು ಶ್ವಾಸ ತೆಗಿಲಿಕ್ಕೆ ತುಂಬ ಕಷ್ಟ ಇತ್ತು. ಅದಕ್ಕೆ ನಾವು ವೆಂಟಿಲೇಟರ್ ಕೂಡ ಕನೆಕ್ಟ್ ಮಾಡಿದ್ದೇವೆ. ಮೆಡಿಸಿನ್ ಎಲ್ಲ I C U ಅಲ್ಲಿ ನಾವು ಟ್ರೀಟ್ಮೆಂಟ್ ಕೊಡ್ತಾ ಇತ್ತು. ಆದರೂ ಸಹ ಅವರದು ಬಾಡಿ ರೆಸ್ಪಾಂಡ್ ಆಗ್ತಾ ಇರಲಿಲ್ಲ. ಮತ್ತು ರಿಪೋರ್ಟ್ಸ್ ಬರುವಾಗೆ ಹಾರ್ಟ್ ಅಟ್ಯಾಕ್ ಒಟ್ಟಿಗೆ ಕಿಡ್ನಿ ಫೇಲ್ಯೂರ್ ಕೂಡ ಬಂದಿದೆ ಎಂದು ಗೊತ್ತಾಯಿತು. ನಮ್ಮದು ಬಾಕಿ ಸ್ಪೆಷಾಲಿಟಿ ಅವರು ಕಿಡ್ನಿ ಅವರೆಲ್ಲರೂ ಬಂದು ನೋಡಿದ್ದಾರೆ. ನಾವೆಲ್ಲರೂ ಆದಷ್ಟು ಪ್ರಯತ್ನ ಮಾಡಿ ಟ್ರೀಟ್ಮೆಂಟ್ ಎಲ್ಲ ಕೊಟ್ಟಿದ್ದೇವೆ. ಆದರೂ ಸಹ ಅವರಿಗೆ ರೆಸ್ಪಾನ್ಸ್ ಆಗ್ತಾ ಇರಲಿಲ್ಲ. ಸಾಯಂಕಾಲ ಒಂದು ಐದೂವರೆ ಗಂಟೆ ಹತ್ರ ಕೆಲವು ಸಲ ಕಾರ್ಡಿಯಾಕ್ ಅರೆಸ್ಟ್ ಆಗಿ ಹಾರ್ಟು ಬಂದ್ ಆಗ್ತಾಯಿತ್ತು, ಅಂದರೆ ಹಾರ್ಟ್ ಸ್ಟಾಪ್ ಆಗ್ತಾಯಿತ್ತು. ಆ ಥರ ಆದರೆ ತುಂಬ ಎಂಡ್ ಸ್ಟೇಜ್ ಅಂತ ಅರ್ಥ. ನಾವು ನಮ್ಮ ಟೀಮ್ ಆಫ್ ಡಾಕ್ಟರ್ಸ್ ಎಲ್ಲರೂ ಸೇರಿ ನಾವು ಕಾರ್ಡಿಯಾಕ್ ಮಸಾಜ್ ಎಲ್ಲ ಕೊಟ್ಟು ಒಂದು ಸಲ ಎರಡು ಸಲ ರೀಸಸಿಟೇಟ್ ಮಾಡಿ ಟ್ರೀಟ್ಮೆಂಟ್ ಕೊಟ್ಟಿದ್ದೇವೆ. ಆದರೂ ಸಹ ರೆಸ್ಪಾಂಡ್ ಆಗಲಿಲ್ಲ. ಸಾಯಂಕಾಲ ಒಂದು ಐದೂವರೆ ಹತ್ರ ನಾವು ಡಿಕ್ಲೇರ್ ಮಾಡಿದ್ದೇವೆ.
ಈಗ ಅಂದರೆ ಹಾರ್ಟ್ ಅಟ್ಯಾಕ್ ಆಗಿದ್ದು ಹನ್ನೆರಡಕ್ಕೆ ರಾತ್ರಿ, ಅಲ್ಲಿಂದ ಸಂಜೆಯವರೆಗೆ ಹೇಗೆ ಅಷ್ಟು ಉಳ್ಕೊಂಡ್ರು?
ಅಟ್ಯಾಕ್ ಆಗಿ ಇಲ್ಲಿ ಬಂದದ್ದು ಅವರು ಹೆಚ್ಚು ಕಡಿಮೆ ರಾತ್ರಿ ಅರ್ಲಿ ಮಾರ್ನಿಂಗ್ ಎರಡೂವರೆಗೆ.
ಎರಡೂವರೆ.
ಅಲ್ಲಿಂದ ನಾವು ಎಲ್ಲ ಟ್ರೀಟ್ಮೆಂಟು ಮ್ಯಾಕ್ಸಿಮಮ್ ಪಾಸಿಬಲ್ ಸೇಫ್ಟಿ ಕೊಟ್ಟು ಮಾಡಿದ್ದು. ಬಟ್ ಪೇಷಂಟ್ ರೆಸ್ಪಾಂಡ್ ಮಾಡಬೇಕು. ನಾವು ಸಪೋರ್ಟಿವ್ ಕೇರ್ ಕೊಡುವಾಗೆ ಪೇಷಂಟದು ಹಾರ್ಟು ಮತ್ತು ಬಾಡಿ ರೆಸ್ಪಾಂಡ್ ಆಗಬೇಕು. ಅದಷ್ಟು ಕರೆಕ್ಟು ರೆಸ್ಪಾಂಡ್ ಆಗ್ತಾ ಇರಲಿಲ್ಲ. Severe attack, massive damage.
ಆ ಶ್ವಾಸಕೋಶದಲ್ಲಿ ಇರುವ ನೀರು ಮೊದಲೇ ಗೊತ್ತಾಗಿದ್ರೆ ಗೊತ್ತಾಗಿಲ್ವ ಅವರಿಗೆ? ಹೇಗೆ ಅದು ಉಸಿರಾಟ ಸಮಸ್ಯೆ?
ಇದು ಅಟ್ಯಾಕ್ ದೊಡ್ಡ ಅಟ್ಯಾಕ್ ಆಗುವಾಗ ಎಲ್ಲ ಒಟ್ಟಿಗೆ ಫೇಲ್ ಆಗೋದು.
ಹಾಂ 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 ಹಾಂ.
ಲಂಗ್ಸು, ಕಿಡ್ನಿ ಎಲ್ಲ ಒಟ್ಟಿಗೆ ಫೇಲ್ ಆಗೋದು, ಹಾರ್ಟ್ ಒಟ್ಟಿಗೆ ಫೇಲ್ ಆಗೋದು.
ಅದು very very risky situation, very dangerous.
Cardiogenic shock Cardiogenic shock ಅಂದರೆ ಇದೆ.
Cardiogenic shock ಅಂದರೆ ಹಾರ್ಟ್ ಅಟ್ಯಾಕ್ ಆಗಿ ಹಾರ್ಟು ತುಂಬ ವೀಕ್ ಆಗಿ ಬಿ ಪಿ ಡೌನ್ ಆಗೋದು, ಅದಕ್ಕೆ ನಾವು ಕಾರ್ಡಿಯೋಜೆನಿಕ್ ಶಾಕ್ ಅಂತ ಹೇಳೋದು. ಕಾರ್ಡಿಯೋಜೆನಿಕ್ ಶಾಕ್ ಯಾವಾಗಲೂ ಒಂದು ಹೈ ರಿಸ್ಕ್ ಸಿಚುವೇಶನ್. ನಾವು ಆದಷ್ಟು ಬೇಗ ಮ್ಯಾಕ್ಸಿಮಮ್ ಬೆಸ್ಟ್ ಕೇರ್ ಕೊಡಲಿಕ್ಕೆ ಪ್ರಯತ್ನ ಮಾಡೋದು. ಕೊಟ್ಟರೆ ಕೂಡ high risk of death, but ನಾವು ಪ್ರಯತ್ನ ಮಾಡ್ತಾ ಇರಬೇಕು.